करे पच वो एक प्यारा जकोण लगताणी आपण दे जाय कसे तो सवार आपण सरकाराने एक रिप्रेझेंटेशन देवाळचं रिप्रेझेंटेशन दा जना ಈ ಇದಕ್ಕೆ ಇದಕ್ಕೆ ಈ ಮಾತ್ರ ಅವನ ಈ ಕಡೆ ತಾಣೆ ಫುಲ್ ಒಂದು ಸ್ಟಡಿ ಕರೆಯದ ಸ್ಟಡಿ ಕರ ಅನಲೈಸ್ ಕರೆಯದ ಅನಲೈಸ್ ಕರ್ತಾಣೆ आणि ಇದಕ್ಕೆ ಈ ಕಾರಣಾತಿ ಏನು ಒಪ್ಪೇಜ ಇದೆ ಈ ಕಾರಣಾತಿ ಏನು ಒಪ್ಪೇರೋ ಮತ್ ಕರ್ತಾಣೆ ಕಸ್ಕೊಂಡು अपने काई प्रेजेंट करे वाला रिसोर्स नऊ आदमीನ ಅಲೋಕೇಟ್ करना तो अतराज ಓದ್ಲಾವನು ಓರೊಬ್ಬರು ಇಂಟರ್ಪ್ರಿಟೇಷನ್ ಕರ್ತಾಣೆ ಅನ್ನ ಒಂದು ಒಪಿನಿಯನ್ ದೇಣು ಪ್ಲಸ್ ಸೆಚ್ ಬರ್ತಾನೆ ಸೆ ಚರ್ಚೆ ಕರ್ತಾಣೆ वो ಒಪಿನಿಯನ್ ಕರೆಕ್ಟ್ ಕಾಯ್ಕದು ಒಂದು ಎಂಡಾಸ್ ಕರ್ನಾಕ ಎಂಡಾಸ್ ಕರ್ನಾಕ वो एक ಪ್ಯಾರಾ ಗಾಲ್ ದೇತಾಣೆ ಮೇಲಾ ಕರ್ತಾಣೆ ಕಸ್ಕೊಂಡು ಡ್ರಾಫ್ಟ್ ಕಿದೆ वो वो सर्वे वो मेथड में सर्वे कंप्लीट कैप्चर भी काई वो काई प्रोजेक्ट करने से अपने पॉपुलेशन वो पॉपुलेशन है ना अपन ಒಪ್ಪೆ जाए काई अपन ಒಪ್ಪ नहीं करताने कतो कसे नो
ಓನೆ ಶೂದ್ರ ಕರ ಕನ್ಸಿಡರ್ ಕಿದೆ ಏತಿ ರೀಸಾ ತಾಣೆ ತಮ್ ತಮಾರ್ ಈ ಜಾಪಾವೇಗಿ ಜನಸ್ತು ತಮ್ ಹೈ ಕರ್ರೆ ಸೋಕನ he started this. ಓರ್ಪಚ್ ಅಪ್ನೂರ ಕೃಷ್ಣರಾಜೇಂದ್ರ ಒಡೆಯರ್ ಮಿಲ್ಲರ್ ಕಮಿಟಿ ಲಾಯೋ ಸಾವಿರದ ಒಂಬೈನೂರ ಹತ್ತೊಂಬತ್ತು. ಈ ಮಿಲ್ಲರ್ ಕಮಿಟಿ ಬಗ್ಗೆ ಮಾ ಏಕ್ ರಿಪೋರ್ಟ್ ರೆಡಿ ಕಿದೀಸು ಒಂದು ಪಬ್ಲಿಷ್ ಕರೆನ್ ದಿನೇ ಕೊನೆ ಒತ್ತೆ ಪಾಯಿಂಟ್ ಮಾತ ಮುನ್ಕೆ ನಾಕುಸು, though it is confidential. ಊ ಕಮಿಟಿ ಆಯರ್ ಪಚ್ಚ ರಿಸರ್ವೇಶನ್ ಪರ್ಸೆಂಟೇಜ್ ಕಮ್ ವೇಗಿತಿ ಘಣ ಆಚೆತಿ ಜಸ್ಟಿಸ್ ಮಿಲ್ಲರ್ನು ಆಟಾರಮ್ಮೆ ಅಪ್ಪನ ಭಾವನೆಗಳುತಿ ಇಂಗ್ಲಿಷ್ my proverbs rocking the cradle and pinching the baby ಕರನ ಓ ತೊಟ್ಲು ಬಿ ತೂಗೆ ಮಗುನ್ ಬಿ ಚಿಂತೆ. ಎನಿವೆ ದರ್ಶಕ ನಾನ್ ಬ್ರಾಹ್ಮಣಿಕಲ್ ಮೂವ್ಮೆಂಟ್ ಶುರು ಕಿದೆ ಬ್ರಾಹ್ಮಣೇತರರ ಕಮಿಟಿ ಕತ್ರ ಆದ್ಮಿ ಕಳೀಚ. What is empirical data? Direct ಆಗಿ ಪರ್ಸನ್ ಟು ಪರ್ಸನ್ ಜಾನ್ ಒಂದೊಂದು ಇನ್ಫಾರ್ಮೇಶನ್, ಒಂದೊಂದು ಬಗ್ಗೆ ಮಾಹಿತಿ, ಓ ಮಾಹಿತಿ ಆಧಾರದ ಉಪ್ಪರ ಬಿಹೇವಿಯರ್, ಒಂದೊಂದು ನಡವಳಿಕೆ ಓನ ಕ್ವೆಶನ್ ಆಯರ್ ಮೂಲಕ ಕಲೆಕ್ಟ್ ಕರ್ಲೆ ಜಾವ್ empirical data. It is one of the highest and easy, very adaptive research methodology. ಹಾವ ಏನಸ್ ಈ ರಿಪೋರ್ಟ್ ಎಮ ಕರ್ಮಲೇಜ ಅಕಾರ್ಡಿಂಗ್ ಟು this ಪ್ರತಿ ಘರೇನ, ಪ್ರತಿ ಕಾಲೋನಿನ, ಪ್ರತಿ ತಾಂಡೇನ, ಪ್ರತಿ ತಾಲೂಕಾನ, ಪ್ರತಿ ಜಿಲ್ಲಾ, ರಾಜ್ಯ ಏನಿ ಬಿ ಡಿವಿಷನ್ ಇದೆ ರಾಜ್ಯವಾರು ಬಿ ಬಿ.
अपने कम्युनिटी पॉपुलेशन ಹದಿನಾಲ್ಕು ಲಕ್ಷ ಐದು ಸಾವಿರ ಕೋರ್ಸ್. ಈ अपने ಸೆಚ್ काचा ಮೂವತ್ತು ಲಕ್ಷ ಹದಿನೈದು ಲಕ್ಷ ನಲ್ವತ್ತು ಲಕ್ಷ करतानी काचा।
ಎಲ್ಲರಿಗೂ ಕೂಡ ತಮ್ಗೆಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಒಳ ಮೀ- ಮೀಸಲಾತಿ ಬಗ್ಗೆ ರಾಜ್ಯ ಸರ್ಕಾರ ಏನು ಒಂದು ಆಯೋಗನ ಮಾಡಿತ್ತು, ಆ ಆಯೋಗ ಮಾಡಿದಂತ ಶ್ರೀಯುತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಏನ್ ರಾಜ್ಯ ಸರ್ಕಾರಕ್ಕೊಂದು ವರದಿನ ಈ ಒಳ ಮೀಸಲಾತಿ ಹಿನ್ನೆಲೆಯಲ್ಲಿ ಕೊಟ್ಟಿದ್ದಾರೆ, ಆ ವರದಿ ಬಗ್ಗೆ ಅಧ್ಯಯನ ಮಾಡಿ ಕೆಲವರು ರಿಸೋರ್ಸ್ ಪರ್ಸನ್ಸ್, ಯಾಕಂದ್ರೆ ಸುಮಾರು ಸಾವಿರದ ಮುನ್ನೂರ ಐವತ್ತು ನಾನ್ನೂರು ಪುಟಗಳಿರ್ತಕ್ಕಂಥ ವರದಿನ ಒಬ್ಬರೇ ಅಧ್ಯಯನ ಮಾಡ್ಲಿಕ್ಕಾಗಲ್ಲ, ಅಥವಾ ಇದರಲ್ಲಿ ಇರ್ತಕ್ಕಂಥ ದೋಷಗಳು ಅಥವಾ ಅಡ್ವಾಂಟೇಜ್ಗಳು ಯಾವುದೇ ಒಂದು ಸಮಾಜಕ್ಕಿರ್ಲಿ ಅದು ಯಾವ ತರ ಇದೆ ಅನ್ನೋದನ್ನ ಒಂದು ಸ್ಟಡಿ ಮಾಡಿ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಾವು ಕಲೆ ಹಾಕಿ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕಾಗಿರ್ಬೋದು ಅಥವಾ ಆ ಒಂದು ಏನು ಒಂದು ನಮ್ಮ ಒಂದು ನಾಗಮೋಹನ್ ದಾಸ್ ಅವರ ಒಂದು ಇದಿತ್ತು ಅವರಿಗೂ ಕೂಡ ಒಂದು ವರದಿನ ಸಲ್ಲಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇವತ್ತೆಲ್ಲರೂ ಕೂಡ ಇಲ್ಲಿ ಸೇರಿ ಒಂದು ಚಿಂತನ ಮಂಥನ ಸಭೆಯನ್ನ ರಾಜ್ಯವ್ಯಾಪ್ತಿ ಎಲ್ಲ ನಮ್ಮ ಬುದ್ಧಿಜೀವಿಗಳು, ನಮ್ಮ ಸಂಘಟನೆಗಳು ಎಲ್ಲರನ್ನೂ ಕರೆದಿಲ್ಲಿ ಚರ್ಚೆ ಮಾಡ್ತಿದ್ದೇವೆ. ಮತ್ತೆ ಇದು ಎಲ್ಲರ ಒಂದು ಚಿಂತನೆ ಅಥವಾ ಈ ಒಂದು ವರದಿ ಬಗ್ಗೆ ಏನು ಲೋಪಗಳಿದಾವೆ ಅಥವಾ ವರದಿ ಕೊಟ್ಟಿರೋದು ಎಲ್ಲರೂ ಪೂರಕವಾಗಿದಾವೋ ಅಥವಾ ನಮ್ಮ ಒಂದು ಸಮಾಜಕ್ಕೆ ಮಾರಕವಾಗಿದಾವೋ, ಸುಮಾರು ಏಳೆಂಟು ಆ, ಮಾನದಂಡಗಳನ್ನ ಇದರಲ್ಲಿ ಇಟ್ಟಿದ್ದಾರೆ. ಏನಂತ ಜನಸಮ ಜನಸಂಖ್ಯೆ ಬಗ್ಗೆ ಇಟ್ಟಿದ್ದಾರೆ, ಶೈಕ್ಷಣಿಕ ಸ್ಥಿತಿಗತಿಗಳು ಬಿಟ್ಟಿದ್ದಾರೆ, ಸಾಮಾಜಿಕ ಸ್ಥಿತಿಗತಿ ಬಗ್ಗೆ ಕೊಟ್ಟಿದ್ದಾರೆ, ಮತ್ತೆ ಈಗ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ನೌಕರಿ ಬಗ್ಗೆ, ರಾಜ್ಯ ಸರ್ಕಾರದ ನೌಕರಿ ಬಗ್ಗೆ ಕೊಟ್ಟಿದ್ದಾರೆ, ರಾಜಕೀಯ ಪ್ರಾತಿನಿಧ್ಯದ ಬಗ್ಗೆ ಹೇಳಿದ್ದಾರೆ, ಆರ್ಥಿಕ ಸ್ಥಿತಿಗತಿ ಹೇಳಿದ್ದಾರೆ, ಪರಿಶಿಷ್ಟ ಜಾತಿ ಮೇಲಿನ ದೌರ್ಜನ್ಯಗಳ ಬಗ್ಗೆ ಹೇಳಿದ್ದಾರೆ, ಆಮೇಲೆ ಪರಿಶಿಷ್ಟ ಜಾತಿಗಳ ನಿಗಮ ಮತ್ತು ಮಂಡಳಿಗಳನ್ನ ಮಾಡಿರೋದ್ರ ಬಗ್ಗೆ ಹೇಳಿದ್ದಾರೆ, ಆಮೇಲೆ ಪರಿಶಿಷ್ಟ ಜಾತಿಗಳ ವರ್ಗೀಕರಣ ಮಾಡಿರೋದ್ರ ಬಗ್ಗೆ ಹೇಳಿದ್ದಾರೆ, ಮತ್ತೆ ಇದರ ಶಿಫಾರಸು ಏನು ಆಧಾರಗಳನ್ನು ಇಟ್ಕೊಂಡು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇವಾಗ ಇನ್ನು ಚರ್ಚೆ ನಡೀತಾ ಇದೆ. ಇದು ಅಂತಿಮ ರೂಪ ಮತ್ತೆ ಇವತ್ತೆಲ್ಲ ಸಂಜೆವರೆಗೂ ಕೆಲವರು ರಿಸೋರ್ಸ್ ಪರ್ಸನ್ಸ್ ಎಲ್ಲರೂ ಕೂಡ ಬಂದು ಇವತ್ತು ನಮ್ಮೊಟ್ಟಿಗೆ ಈಗಾಗಲೇ ಒಂದು ಐದಾರು ಜನ ಒಂದಷ್ಟು ಮಾಹಿತಿಗಳನ್ನ ಎಲ್ಲ ತಿಳಿಸಿದ್ದಾರೆ. ಅವೆಲ್ಲರ ಬಗ್ಗೆನೂ ಕೂಡ ಏನ್ ನಮ್ಮ ಶ್ರೀಯುತ ನಾಗಮೋಹನ್ ದಾಸ್ರವರು ಒಂದು ವರದಿನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ, ಆ ವರದಿ ನಮಗೆ ಪೂರಕವಾಗಿಲ್ಲ, ಮಾರಕವಾಗಿದೆ, ಅದು ಯಾವುದೇ ಒಂದು ಆ ಸ್ಟ್ಯಾಟಿಸ್ಟಿಕ್ಸ್ ಬೇಸ್ ಮೇಲೆ ಅದಿಲ್ಲ ಅನ್ನೋ ಒಂದು ಇದನ್ನ ಈಗಾಗಲೇ ನಿನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲೂ ತಾವೆಲ್ಲರೂ ಕೂಡ ನೋಡಿರ್ಬೋದು. ಈಗ ಎಕ್ಸಾಂಪಲ್ ಒಂದು ನೌಕರಿ ಬಗ್ಗೆ ನೋಡ್ಬೇಕಾದ್ರೆ ಅವರು ರತ್ನಪ್ರಭಾ ಅನ್ನೋ ಒಂದು ಯಾವ್ದೋ ಒಂದು ಹಿಂದಿನ ಒಂದು ಸ್ಟೇಟ್ಮೆಂಟ್ ಆಧಾರದ ಮೇಲೆ ಅವರು ಈ ಒಂದು ಆ.
ನೌಕರಿ ಒಂದು ಪ್ರತಿನಿಧಿನ ತಗೊಂಡಿದ್ದಾರೆ. ಆದ್ರೆ ನಮ್ಮಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಿಂದನೂ ಕೂಡ K P S C ಇದೆ. K P S C recruit ಆದವ್ರು ಎಷ್ಟು, ಏನಾಗಿದೆ ಅಂತಕ್ಕಂಥ ಒಂದು ಮಾಹಿತಿನ ಅವ್ರು ಕೊಡಬೇಕಾಗಿತ್ತು. ಆ ಇದನ್ನೆಲ್ಲ ಬಿಟ್ಟು ಎಲ್ಲ ಔಟ್ಸೈಡ್ ಇಂದ ಅವರು ಕೆಲವು ಮಾನದಂಡ, ಕೆಲವು ಆ, ಸಂಪನ್ಮೂಲಗಳನ್ನು ಕಲೆಕ್ಟ್ ಮಾಡಿ ಅವ್ರದೇ ಆದಂತ ಒಂದು ರೀತಿಯಲ್ಲಿ ವೇಗವಾಗಿ ಈ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ನಮ್ಮೆಲ್ಲ ಸಂಪನ್ಮೂಲ ವ್ಯಕ್ತಿಗಳು ಈಗ ಇಲ್ಲಿಯವರೆಗೆ ನಡೆದಂತ ಒಂದು ವಿಚಾರ ಸಂಕಿರಣದಲ್ಲಿ ಅವರೊಂದಷ್ಟು ತಿಳಿಸಿದ್ದಾರೆ. ಇನ್ನೂ ಒಂದಷ್ಟು ಸಂಜೆ ನಮ್ಮೆಲ್ಲರೂ ಕೂಡ ಇನ್ನೂ ಬಹಳಷ್ಟು ಜನ ಈ ವಿಚಾರದಲ್ಲಿ ಮಾತಾಡೋರು ಇದ್ದಾರೆ. ಈಗ ಇನ್ನು ನಾವೊಂದು ನಾಲ್ಕೈದು ಸಬ್ಜೆಕ್ಟ್ ಮೇಲೆ ಅಷ್ಟೇ ಈ ಜನಗಣತಿ ಯಾವ ತರ ಆಗಿದೆ. ಈಗ ನಮಗೆ ಎಕ್ಸಾಂಪಲ್ ಈಗ ಜನಗಣತಿ ನೋಡ್ಬೇಕು ಅಂದ್ರೆ ನಮ್ದು ನಮ್ದೇ ಈ ಬಂಜಾರ ಸಮಾಜದ ಒಂದು ಗಣತಿಯಲ್ಲಿ ಏನಾಗಿದೆ ಅನ್ನೋದನ್ನ ಒಂದೇ ಒಂದೆರಡು ಮಾತಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಮ್ಮಲ್ಲಿ ಇರ್ತಕ್ಕಂಥದ್ದು ರಾಜ್ಯ ವ್ಯಾಪ್ತಿ ಮೂರ್ ಸಾವಿರದ ಐನೂರು ಚಿಲ್ಲರೆ ತಾಂಡಗಳು. ಯಾಕಂದ್ರೆ ಅದು ಎಲ್ಲ ನಮ್ಮ ಒಂದು ತಾಂಡ ನಿಗಮ ಮಾಡಿದಂತ ಸಂದರ್ಭದಲ್ಲಿ ಇದೆಲ್ಲ ಸರ್ವೆ ಆಗಿ ಇರ್ತಕ್ಕಂಥದ್ದು. ಮೂರ್ ಸಾವಿರದ ಐನೂರು ತಾಂಡ ಇರ್ತಕ್ಕಂಥದ್ದು. ಎಕ್ಸಾಂಪಲ್ಗೆ ನಮ್ ಗದಗ ಹತ್ರ ಒಂದು ತಾಂಡ ಇದೆ, ಅಲ್ಲಿ ನೋಡಿದ್ರೆ ಸಾವಿರ ಮನೆ ಇದೆ ಬಂಜಾರದ್ದು, ಐದು ಸಾವಿರ ಜನ ಇದ್ದಾರೆ ಆ ತಾಂಡದಲ್ಲಿ. ಅದೇ ರೀತಿ ರಾಜ್ಯ ವ್ಯಾಪ್ತಿ ಇದು ಎಲ್ಲ ನೋಡಿದಾಗ ಚಾಮರಾಜನಗರದಿಂದ ಗುಲ್ಬರ್ಗಾ ಬೀದರ್ವರೆಗೆ ನಾವು ನೋಡಿದಾಗ ತಾಂಡಗಳಲ್ಲಿ ಮಿನಿಮಮ್ ನೂರರಿಂದ ಹಿಡಿದು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಈ ಒಂದು ತಾಂಡಗಳಲ್ಲಿ ನಮಗೆ ಹಿಂದಿಂದನೂ ಕೂಡ ಏನ್ ವರದಿ ಬರ್ತಾ ಇದೆ ಅದರಲ್ಲಿ ನಮ್ದೇ ಆದಂತ ಗಣತಿ ಬರ್ತಾ ಇಲ್ಲ. ಈ ಸರಿ ಬಂದಿರತಕ್ಕಂಥ ವರದಿ ಪ್ರಕಾರ ಹದಿನಾಲ್ಕು ಲಕ್ಷ ಬಂದಿದೆ. ಹಿಂದೆ ನಮ್ಮ ಸದಾಶಿವ ಆಯೋಗದ ವರದಿ ಬಂದಿದ್ದಂತ ಸಂದರ್ಭದಲ್ಲಿ ಹನ್ನೊಂದು ಲಕ್ಷ ಸಮಥಿಂಗ್ ಬಂದಿದೆ. ಇವೆಲ್ಲವೂ ಕೂಡ ನಮಗೆ ಗಣತಿ ಸರಿಯಾದ ರೀತಿ ಆಗ್ತಾ ಇಲ್ಲ. ಒಂದು ಉದಾಹರಣೆಗೆ ನಮ್ಮ ಜನ ಬಂಜಾರ ಸಮಾಜ ಯಾವತ್ತೂ ಕೂಡ ದುಡಿದು ತಮ್ಮ ಜೀವನೋಪಾಯಕ್ಕಾಗಿ ಅವರು ಬೇರೆ ಕಡೆ ಹೋಗ್ತಕ್ಕಂಥ ವಲಸೆ ಹೋಗಿ ಇರ್ತಕ್ಕಂಥ ಜನ ಅವ್ರದ್ದು ಆ ರೀ ನಿಟ್ಟಲ್ಲಿ ಸರಿಸುಮಾರು ಎಕ್ಸಾಂಪಲ್ಗೆ ಗೋವಾದಲ್ಲಿ ಹೋದ್ರೆ ಅಲ್ಲಿ ಒಂದು ಲಕ್ಷ ಜನವರಿಗೆ ಹೋಗಿ ಅಲ್ಲಿ ನೆಲೆಸಿದ್ದಾರೆ ಜೀವನೋಪಾಯಕ್ಕೋಸ್ಕರ. ಈ ಕಡೆ ಚಿಕ್ಕಮಗಳೂರಿಗೆ ಬಂದಾರೆ ಕಾಫಿ ತೋಟಗಳಿಗೆ, ಈ ಕಡೆ ಮಂಡ್ಯಕ್ಕೆ ಬಂದಿದ್ದಾರೆ, ಈ ಕಡೆ ಮಹಾರಾಷ್ಟ್ರ, ಆಂಧ್ರ ಪಕ್ಕದ ಇಲ್ಲೆಲ್ಲವೂ ಕೂಡ ಹೋಗಿ ಅವರು ತನ್ನ ಜೀವನೋಪಾಯಕ್ಕಾಗಿ ಬೇಕಾದಷ್ಟು ಜನ ವಲಸೆ ಹೋಗಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಸರ್ವೆಲ್ ಬಂದಿಲ್ಲ. ಅದರಿಂದ ಬಹಳಷ್ಟು ನಮಗೆ ಎಲ್ಲೋ ಒಂದ್ ಕಡೆ ರಾಜ್ಯ ಈ ಒಂದು ಸಮಿತಿ ಆಯೋಗ ಏನಿದೆ ಅದರ ಜೊತೆಲಿ ಏನು ನಗರ ಪ್ರದೇಶಗಳಲ್ಲಿ ಗಣತಿ ಆಗಿದೆ ಅದು ಸರಿಯಾದ ರೀತಿ ಗಣತಿ ಆಗ್ಲಿಲ್ಲ. ಅದಕ್ಕೆ ಅವರೇ ಬೇಕಾದಷ್ಟು ಸರ ಎಕ್ಸ್ಟೆಂಡ್ ಮಾಡಿದ್ದಾರೆ, ಅದಕ್ಕೆಲ್ಲವೂ ಕೂಡ ಅವರಿಗೂ ಕೂಡ ಮಾಹಿತಿ ಇದೆ, ಆಗಿಲ್ಲ ಅಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ನಮ್ಮ ಒಂದು ಈ ಇವತ್ತಿನ ಏನು ಒಂದು ನಮ್ಮ ಒಂದು ಈ ನಾಗಮೋಹನ್ ದಾಸರ ವರದಿ ಮೇಲೆ ಒಂದು ಚರ್ಚೆ ಇದೆ, ಆ ಚರ್ಚೆ ಇನ್ನು ಪೂರ್ಣ ಆಗಿಲ್ಲ. ಇನ್ನು.